ಜನಸೇವೆ ಮಾಡುವುದಕ್ಕೆ ಜನಪ್ರತಿನಿಧಿಗಳಿಂದ ಮಾತ್ರ ಸಾಧ್ಯ ಎನ್ನುವ ಕೆಲವು ರಾಜಕಾರಣಿಗಳಿದ್ದಾರೆ. ಆತ ಗೆದ್ದ ನಂತರ ಸಮಾಜ ಸೇವೆಗಿಂತ ತನ್ನ ಸ್ವಂತ ಸೇವೆಗೆ ಹೆಚ್ಚಿನ ಆದ್ಯತೆ ನೀಡುವುದನ್ನು ನೋಡಿದ್ದೇವೆ. ಆದರೆ ಸಮಾಜ ಸೇವೆಗೆ ರಾಜಕಾರಣವೋ ಅಥವಾ ಜನಪ್ರತಿನಿಧಿಯಾಗುವುದು ಅನಿವಾರ್ಯವಲ್ಲ. ಒಬ್ಬ ಸಾಮಾನ್ಯ ಮನುಷ್ಯನಿಂದಲೂ ಜನಸೇವೆ ಮಾಡುವುದಕ್ಕೆ ಸಾಧ್ಯ ಅನ್ನುವುದನ್ನು ತೋರಿಸಿಕೊಟ್ಟವರು ಮಂಜುನಾಥ್ ಎಲ್ ನಾಯ್ಕ್ ಅವರು. ಒಬ್ಬ ಉದ್ಯಮಿಯಾಗಿ ತನ್ನ ಗಳಿಕೆಯ ಕೆಲವು ಭಾಗವನ್ನು ನಿರಂತರವಾಗಿ ಸಾಮಾಜಿಕ ಚಟುವಟಿಕೆಗಾಗಿ ವಿನಿಯೋಗಿಸುತ್ತಾ ಬಂದಿದ್ದಾರೆ. ಉತ್ತರ ಕನ್ನಡದ ಕುವರನೊಬ್ಬ ತನ್ನ ಅಂಗವೈಕಲ್ಯದ ಹೊರತಾಗಿಯೂ ತನ್ನಲ್ಲಿರುವ ಪ್ರತಿಭೆಯನ್ನೇ ಅಸ್ತ್ರವಾಗಿಸಿಕೊಂಡು ಸಾಧನೆಯ ಮಾರ್ಗದಲ್ಲಿ ನಿಂತಿದ್ದಾನೆ ಎಂದು ತಿಳಿದಾಗ ಆತನ ಸಹಾಯಕ್ಕೆ ನಿಂತಿದ್ದಾರೆ. ಅಂಕೋಲಾ ಮಾದನಗೇರಿ ಮೂಲದ ಗೋವಿಂದ ಗೌಡ ಎನ್ನುವ ಯುವಕ ಜೀ ಕನ್ನಡದ ಸರಿಗಮಪ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದು, ಆತನಿಗೆ ಅತಿ ಹೆಚ್ಚು ವೋಟ್ ಮಾಡಿ ಆತನ ಪ್ರತಿಭೆಗೆ ಅವಕಾಶ ನೀಡಿ ಆತನಿಗೆ ಸಹಾಯ ಹಸ್ತ ಚಾಚುವಂತೆ ಸಾರ್ವಜನಿಕರಲ್ಲಿ ವಿನಂತಿಸಿಕೊಂಡು ಮಾನವೀಯತೆ ಮೆರೆದಿದ್ದಾರೆ. ಅಲ್ಲದೆ ಆತ ರಾಜ್ಯ ಮಟ್ಟದಲ್ಲಿ ಅಷ್ಟೇ ಅಲ್ಲದೆ ರಾಷ್ಟ್ರಮಟ್ಟದಲ್ಲೂ ಗುರುತಿಸಿಕೊಳ್ಳುವಂತಾಗಲಿ ಎಂದು ಶುಭ ಹಾರೈಸಿದ್ದಾರೆ. ಅಲ್ಲದೆ ಗೋವಿಂದ್ ವಾಸುದೇವಗೌಡನ ಇನ್ಸ್ಟಾಗ್ರಾಂ ಪ್ರೊಫೈಲ್ನಲ್ಲಿ ಲೈಕ್ ಕೊಟ್ಟು ಕಮೆಂಟ್ ಮಾಡುವಂತೆ ವಿನಂತಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ವಿನಾಯಕ್ ಶೆಟ್ಟಿ ಸಾಲ್ಕೋಡ್, ಶ್ರೀರಾಮ್ ಜಾದೂಗರ್, ಕರುನಾಡ ವಿಜಯಸೇನೆ ಜಿಲ್ಲಾಧ್ಯಕ್ಷ ವಿನಾಯಕ್ ಆಚಾರಿ ಸೇರಿದಂತೆ ಕುಮಟಾ ಫ್ರೆಂಡ್ಸ್ ಕ್ಲಬ್ನ ಪದಾಧಿಕಾರಿಗಳು, ಕ್ರೀಡಾಪಟುಗಳು, ಕಾರ್ಯಕ್ರಮ ಸಂಘಟಕರು ಉಪಸ್ಥಿತರಿದ್ದರು.
ನಲ್ಲಿ ಮುಂದೆ ಹೋಗ್ತಾ ಇದ್ದಾರೆ. ಆ, ನಿಮ್ಮೆಲ್ಲವರ ಸಹಕಾರ ಅವ್ರಿಗೆ ಬೇಕು. ಯಾಕಂದ್ರೆ ಅದು ಒಂದು ಲಿಂಕ್ ಬರ್ತದೆ ಜೀ ಕನ್ನಡ ಇದ್ರದ್ದು. ಆ ಲಿಂಕ್ ಅನ್ನ ನೀವು ಇದು ಮಾಡುವುದ್ರ ಮೂಲಕ, ಅಲ್ಲಿ ವೋಟ್ ಮಾಡುವುದರ ಮೂಲಕ ಅಥವಾ ಲೈಕ್ ಮಾಡುವುದರ ಮೂಲಕ ಇವರನ್ನ ನೀವು ಪ್ರೋತ್ಸಾಹಿಸಬೇಕು. ನಮ್ಮ ಹಳ್ಳಿಯ ಪ್ರತಿಭೆ ಅಲ್ಲಿ ಹೋಗಿ ರಾಜ್ಯ ಮಟ್ಟದಲ್ಲಿ ಬೆಳಗುವಂತಾಗಬೇಕು, ರಾಷ್ಟ್ರ ಮಟ್ಟದಲ್ಲಿ ಬೆಳಗುವಂತಾಗಬೇಕು. ಯಾಕಂತ ಹೇಳಿದ್ರೆ ಅವರ ಅವರಿಗಿರುವಂತ ಯಾವುದೇ ನ್ಯೂನತೆಗಳನ್ನ ಅವರು ಆ ಮನಸ್ಸಿಗೆ ತಗೊಳ್ಳದೆ ಸಾಧನೆಯನ್ನ ಮಾಡಬಹುದು ಅನ್ನೋದನ್ನ ಇಲ್ಲಿರುವಂತವರಿಗೆ ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾನು ವೈಯಕ್ತಿಕವಾಗಿ ಅವರಿಗೆ ಅಭಿನಂದಿಸ್ತೇನೆ. ಅದೇ ರೀತಿ ನೀವು ಬೇರೆ ಏನ್ ಮಾಡೋದು ಬೇಡ, ಅವರ ಒಂದು ಆ ಮುಂದುವರಿಕೆಗೆ, ಅಂದ್ರೆ ಅವ್ರು ಏನು ಅಲ್ಲಿ ಗೆಲ್ಲಬೇಕು ಅಥವಾ ಅಲ್ಲಿ ಅವರ ಪ್ರದರ್ಶನ ಯಶಸ್ವಿ ಆಗ್ಬೇಕನ್ನೋದಕ್ಕೆ ಲೈಕ್ ಮಾಡೋದ್ರ ಮೂಲಕ ನೀವು ಅವರನ್ನ ಪ್ರೋತ್ಸಾಹಿಸಿ.